ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಚಾನೆಲ್ಗೆ. ಇಂದು ನಾವು ಮಾತನಾಡೋದು ಸೆಪ್ಟೆಂಬರ್ ತಿಂಗಳ ವಿಶೇಷವಾದ ದಿನಗಳ ಬಗ್ಗೆ. ಈ ತಿಂಗಳು ಯಾವ ಯಾವ ರಾಶಿಯವರ ಮೇಲೆ ಅದೃಷ್ಟದ ಬೆಳಕು ಚೆಲ್ಲುತ್ತಿದೆ, ಯಾರು ಹೊಸ ಅವಕಾಶಗಳನ್ನು ಪಡೆಯುತ್ತಾರೆ, ಯಾರು ಹಣಕಾಸು, ಪ್ರೀತಿ ಮತ್ತು ಆರೋಗ್ಯದಲ್ಲಿ ಯಶಸ್ಸು ಕಾಣುತ್ತಾರೆ. ಅಂತ್ಯದವರೆಗೂ ನಮ್ಮೊಂದಿಗೆ ಇರಿ, ನಿಮ್ಮ ರಾಶಿಯ ಬಗ್ಗೆ ತಿಳಿದುಕೊಳ್ಳಿ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಮೇಷ ಮೇಷ ರಾಶಿಯವರಿಗೆ ಈ ಸೆಪ್ಟೆಂಬರ್ ತಿಂಗಳು ಉತ್ಸಾಹ ಮತ್ತು ಚೈತನ್ಯದ ಮಾಸ. ಹೊಸ ಕೆಲಸದ ಅವಕಾಶಗಳು ದೊರಕುವ ಸಾಧ್ಯತೆ ಇದೆ. ವ್ಯವಹಾರದಲ್ಲಿ ಹೂಡಿಕೆ ಮಾಡಿದರೆ ಉತ್ತಮ ಲಾಭ ಸಿಗುತ್ತದೆ. ಕುಟುಂಬದಲ್ಲಿ ಸಂತೋಷ ತುಂಬುತ್ತದೆ. ಈ ತಿಂಗಳು ನಿಮ್ಮ ಧೈರ್ಯವೇ ನಿಮ್ಮ ಶಕ್ತಿ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ವೃಷಭ ವೃಷಭ ರಾಶಿಯವರು ಈ ತಿಂಗಳು ಹಣಕಾಸಿನಲ್ಲಿ ಅದೃಷ್ಟಶಾಲಿಗಳಾಗುತ್ತಾರೆ. ಆಕಸ್ಮಿಕ ಹಣ ಪ್ರವಾಹವಾಗುವ ಸಾಧ್ಯತೆ ಇದೆ. ಮನೆಯಲ್ಲಿ ಹಬ್ಬದ ಸಂಭ್ರಮ ಹೆಚ್ಚುತ್ತದೆ. ದೀರ್ಘಕಾಲದ ಕನಸು ಈಡೇರಲು ಸಮಯ ಬಂದಿದೆ. ಸ್ನೇಹಿತರಿಂದ ಸಹಾಯ ದೊರೆಯುತ್ತದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಮಿಥುನ ಮಿಥುನ ರಾಶಿಯವರು ಬುದ್ಧಿವಂತಿಕೆ ಮತ್ತು ಸಂವಹನದ ಮೂಲಕ ಅದೃಷ್ಟವನ್ನು ಸೆಳೆಯುತ್ತಾರೆ. ಹೊಸ ಸಂಪರ್ಕಗಳಿಂದ ಲಾಭ. ಪ್ರಯಾಣವು ಶುಭಕಾರಿಯಾಗುತ್ತದೆ. ಪ್ರೀತಿ ಸಂಬಂಧದಲ್ಲಿ ಮಧುರ ಕ್ಷಣಗಳು. ಕೆಲಸದ ಕ್ಷೇತ್ರದಲ್ಲಿ ಮೇಲಾಧಿಕಾರಿಗಳ ಮೆಚ್ಚುಗೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಕಟಕ ಕಟಕ ರಾಶಿಯವರಿಗೆ ಈ ತಿಂಗಳು ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾಗುತ್ತದೆ. ಹೊಸ ಮನೆ ಅಥವಾ ವಾಹನ ಖರೀದಿ ಸಾಧ್ಯತೆ. ಹಣಕಾಸಿನಲ್ಲಿ ಲಾಭ. ಕುಟುಂಬದಲ್ಲಿ ಸಂತೋಷದ ಸಂದರ್ಭ. ನಿಮ್ಮ ಕರುಣೆ ಮತ್ತು ಪ್ರೀತಿ ಈ ತಿಂಗಳು ಫಲ ನೀಡುತ್ತದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಸಿಂಹ ಸಿಂಹ ರಾಶಿಯವರಿಗೆ ಈ ಸೆಪ್ಟೆಂಬರ್ ತಿಂಗಳು ಸಿಂಹಾಸನದಂತೆ ಪ್ರಭಾವಶಾಲಿ. ಉದ್ಯೋಗದಲ್ಲಿ ಬಡ್ತಿ, ಗೌರವ, ಹೆಸರು ಬರಲಿದೆ. ಪ್ರೀತಿಯ ಸಂಬಂಧ ಗಾಢವಾಗುತ್ತದೆ. ಮಕ್ಕಳಿಂದ ಸಂತೋಷ. ಸಮಾಜದಲ್ಲಿ ನಿಮ್ಮ ಸ್ಥಾನಮಾನ ಹೆಚ್ಚುತ್ತದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಕನ್ಯಾ ಕನ್ಯಾ ರಾಶಿಯವರು ಆರೋಗ್ಯದಲ್ಲಿ ಮತ್ತು ಜೀವನ ಶೈಲಿಯಲ್ಲಿ ಸುಧಾರಣೆ ಕಾಣುತ್ತಾರೆ. ಹಣ ಉಳಿಸುವ ಅವಕಾಶ ಸಿಗುತ್ತದೆ. ವ್ಯವಹಾರದಲ್ಲಿ ಲಾಭ. ಶಿಕ್ಷಣದಲ್ಲಿ ಸಾಧನೆ. ಸ್ನೇಹಿತರು ಹಾಗೂ ಕುಟುಂಬದ ಬೆಂಬಲ ಸಿಗುತ್ತದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ತುಲಾ ತುಲಾ ರಾಶಿಯವರಿಗೆ ಈ ತಿಂಗಳು ಸಮತೋಲನ ಮತ್ತು ಸಂತೋಷದ ಸಮಯ. ಪತಿಪತ್ನಿ ನಡುವಿನ ಸಂಬಂಧ ಗಾಢವಾಗುತ್ತದೆ. ಹಣಕಾಸು ಸುಧಾರಣೆ. ಹೊಸ ಒಪ್ಪಂದಗಳಿಂದ ಲಾಭ. ಸೌಂದರ್ಯ ಮತ್ತು ಕಲೆ ಕ್ಷೇತ್ರದವರಿಗೂ ಅದೃಷ್ಟ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ವೃಶ್ಚಿಕ ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ದೊಡ್ಡ ಮಟ್ಟದ ಹಣಕಾಸು ಪ್ರಯೋಜನ. ಹೂಡಿಕೆಗಳಿಂದ ಲಾಭ. ಪ್ರೀತಿಯಲ್ಲಿ ಹೊಸ ತಿರುವು. ನಿಮ್ಮ ಶಕ್ತಿ ಮತ್ತು ತೀರ್ಮಾನ ಸಾಮರ್ಥ್ಯ ಅದೃಷ್ಟದ ಬಾಗಿಲು ತೆರೆಯುತ್ತದೆ. ಆರೋಗ್ಯವೂ ಉತ್ತಮವಾಗಿರುತ್ತದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಧನು ಧನು ರಾಶಿಯವರು ಸೆಪ್ಟೆಂಬರ್ನಲ್ಲಿ ಪ್ರಯಾಣದಿಂದ ಲಾಭ ಪಡೆಯುತ್ತಾರೆ. ಹೊಸ ಜ್ಞಾನ, ಹೊಸ ಅವಕಾಶ, ಹೊಸ ಅನುಭವಗಳು ನಿಮ್ಮ ಜೀವನವನ್ನು ಬೆಳಗಿಸುತ್ತದೆ. ವಿದ್ಯಾರ್ಥಿಗಳಿಗೆ ಅದೃಷ್ಟದ ಕಾಲ.
ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸುವ ಅವಕಾಶ ಸಿಗುತ್ತದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಮಕರ ಮಕರ ರಾಶಿಯವರು ಕೆಲಸದಲ್ಲಿ ಪರಿಶ್ರಮ ಮಾಡಿದರೆ ಅದೃಷ್ಟ ಸಹಾಯ ಮಾಡುತ್ತದೆ. ಹೊಸ ಆಸ್ತಿ ಖರೀದಿ ಸಾಧ್ಯತೆ. ಕುಟುಂಬದಲ್ಲಿ ಶಾಂತಿ. ಹಿರಿಯರ ಆಶೀರ್ವಾದದಿಂದ ಎಲ್ಲ ಕಾರ್ಯ ಯಶಸ್ವಿಯಾಗುತ್ತದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಕುಂಭ ಕುಂಭ ರಾಶಿಯವರು ಈ ತಿಂಗಳು ಅದೃಷ್ಟದ ಬೆಳಕಿನಲ್ಲಿ ಮುನ್ನಡೆಯುತ್ತಾರೆ. ಹೊಸ ಸ್ನೇಹಿತರು, ಹೊಸ ಸಂಪರ್ಕಗಳು ಜೀವನದಲ್ಲಿ ಬದಲಾವಣೆ ತರುತ್ತವೆ. ಹಣಕಾಸಿನಲ್ಲಿ ಸುಧಾರಣೆ, ಆರೋಗ್ಯ ಉತ್ತಮವಾಗಿರುತ್ತದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಮೀನ ಮೀನ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಕನಸುಗಳು ನನಸಾಗುವ ಕಾಲ. ಉದ್ಯೋಗದಲ್ಲಿ ಯಶಸ್ಸು, ಪ್ರೀತಿಯಲ್ಲಿ ಮಧುರ ಕ್ಷಣಗಳು, ಕುಟುಂಬದಲ್ಲಿ ಸಂತೋಷ, ಕಲಾತ್ಮಕ ಪ್ರತಿಭೆಗೆ ಉತ್ತಮ ಅವಕಾಶ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಇಗೋ ಸ್ನೇಹಿತರೆ, ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರತಿ ರಾಶಿಯವರಿಗೂ ವಿಭಿನ್ನ ರೀತಿಯ ಅದೃಷ್ಟ ಕಾದಿದೆ. ಆದರೆ ನೆನಪಿಟ್ಟುಕೊಳ್ಳಿ, ಅದೃಷ್ಟವನ್ನೇ ಭರವಸೆಯಾಗಿಸದೆ ಪರಿಶ್ರಮ ಮಾಡಬೇಕು. ಅದೃಷ್ಟವು ಪರಿಶ್ರಮಿಗಳ ಪಕ್ಕದಲ್ಲೇ ನಿಂತಿರುತ್ತದೆ. ಯಾವ ರಾಶಿಯವರು ಹೆಚ್ಚು ಲಾಭ ಪಡೆಯುತ್ತಾರೆ ಅನ್ನೋದನ್ನು ನೋಡಿ. ನೀವು ಯಾವ ರಾಶಿಯವರು ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು, ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.